ಇದೆ. ಅವೆಲ್ಲ ಬೇರೆ ಟೈಮ್ನಲ್ಲಿ ರಾಜಕೀಯ ಮಾಡಕ್ಕೆ ಈಗ ಏನಿದ್ರು ಜನರ ಪರವಾಗಿ ಕೆಲಸ.
Ramanagara ಜಿಲ್ಲೆಯ ಕೋವಿಡ್ ಕೇರ್ ಸೆಂಟರ್ನಲ್ಲಿ ಸೋಂಕಿತರು ಹೈಡ್ರಾಮವನ್ನು ಮಾಡಿದ್ದಾರೆ. ಚನ್ನಪಟ್ಟಣ ತಾಲೂಕು ಹೊನ್ನನಾಯಕನಹಳ್ಳಿಯ ಕೋವಿಡ್ ಕೇರ್ ಸೆಂಟರ್ನಲ್ಲಿ ಸ್ವಚ್ಛತೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಎಂದು ಸೋಂಕಿತರು ಪ್ರತಿಭಟನೆಯನ್ನ ನಡೆಸಿದ್ರು.
ಸರ್, ನಮ್ಗೆ ಬೆಳಗ್ಗಿಂದ ನಾವು ಶುಗರ್ ಪೇಷಂಟ್ ಮಾತ್ರೆ ನುಂಗಿದ್ವಿ, ನಮಗೆ ತಲೆ ಸುತ್ತೈತೆ, ಊಟ ತಂದು ಕೊಡ್ಲಿಲ್ಲ, ಎಲ್ಲ ತಂದು ಬಿಸಾಕ್ಬಿಟ್ಟವ್ರು. ದಿನ ತಂದು ಮಾಮೂಲಿ ಟೇಬಲ್ ಮೇಲೆ ಮಡಗ್ಬಿಟ್ಟು ಕೊಡೋರು ಸರ್.
ಬೆಳಗಿನ ಉಪಹಾರವನ್ನ ಸೇವಿಸದೆ ಸಿಬ್ಬಂದಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಎತ್ಕೋ ಇವತ್ತು ಅಷ್ಟು ದೂರದಲ್ಲಿ ಮಡಗೋರೆ ಸರ್. ನಾವ್ ಏನ್ ಮಾಡ್ಬೇಕು ಸರ್?
ಸ್ಥಳಕ್ಕೆ ತಹಶೀಲ್ದಾರ್, ಜಿಲ್ಲಾಧಿಕಾರಿ ಬರಲಿ ಅಂತ ಪಟ್ಟನ್ನ ಹಿಡಿದಿದ್ದಾರೆ.
ಒಬ್ರು ಊಟ ಮಾಡ್ತಾ ಇಲ್ಲ, ನಾಯಿ ಬಿಸಾಕ್ತಂಗ್ ಬಿಸಾಕವ್ರೆ. ಈ ಅನ್ನ ತಿನ್ನಕ್ ಇಲ್ಲಿ ಗಂಟ ಬರ್ಬೇಕಾದ್ರೆ ನಮ್ಮ ಮನೇಲಿ ಚಿಕಿತ್ಸೆ ತಗೋ ಸರ್. ಯಾಕೆ ಸರ್ ಹಿಂಗ್ ಮಾಡ್ತಾ ಇದ್ರಿ ಸರ್?
ಸುಮ್ಮನೆ ಯಾರು ಅಂತೂ ಪ್ರತಿಭಟನೆಯನ್ನ ಮಾಡೋದಿಲ್ಲ.
ಸ್ನಾನಕ್ಕೂ ಬಿಸಿನೀರಿಲ್ಲ ಸರ್.
ಪಾಪ ಇವರಿಗೆ ಆ ಸಂಕಷ್ಟ, ಆ ಸಮಸ್ಯೆಗಳನ್ನ ಎದುರಿಸ್ತಾ ಇರುವಂತ ಹಿನ್ನೆಲೆಯಲ್ಲಿ ಸುಮ್ಮನೆ ಬಂದು ಇಲ್ಲಿ ಕೂಡ ಹಾಕೊಂಡಿದ್ದೀರಾ, ಯಾವುದೇ ರೀತಿಯಾದಂಥ ವ್ಯವಸ್ಥೆ ಇಲ್ಲ, ಸರಿಯಾದಂಥ ನೀರಿನ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ಸ್ವಚ್ಛತೆಯಂತೂ ಕೇಳಲೇಬೇಡಿ ಅಂತ ಪರಿಸ್ಥಿತಿ ಇದೆ.
ಈ ಮಾತ್ರೆ 12 ಮಾತ್ರೆ ನುಂಗ್ಬಿಟ್ಟು ಮನುಷ್ಯ ಏನ್ ಮಾಡ್ತಾನೆ ಸರ್? ಈಗ ಚೌಟ್ರಿನಲ್ಲಿ ತಗೊಬಂದು ಅನ್ನ ಬಾಳೆ ಎಲೆ ತಗೋ ಬಿಸಾಕ್ತಾರಲ್ಲ, ಹಂಗೆ ಅನ್ನನ ಸುರಿದ್ಬಿಟ್ಟು ಹೋಗ್ಬಿಟ್ರೆ ಸರ್, ಅನ್ನಕ್ಕೆ ಬೆಲೆ ಇಲ್ವೇ ಸರ್?
ಈ ಪರಿಸ್ಥಿತಿಯನ್ನ, ಈ ಸಮಸ್ಯೆಯನ್ನ ಬಗೆಹರಿಸದೆ ಹೋದ್ರೆ ನಾವಂತೂ ನಮ್ಮ ಪ್ರತಿಭಟನೆಯನ್ನ ಕೈ ಬಿಡೋದಿಲ್ಲ ಅಂತ ಅವರು ಆಗ್ರಹವನ್ನ ಮಾಡ್ತಾ ಬೆಳಗಿನ ತಿಂಡಿಯನ್ನ ಕೂಡ ತಿರಸ್ಕಾರ ಮಾಡಿದ್ದಾರೆ. ಬೆಳಗಿನ ತಿಂಡಿಯನ್ನ ಸೇವಿಸಿಲ್ಲ.
ಏನ್ ಸರ್, ನಮ್ಗೆ ಬೆಳಗ್ಗಿಂದ ನಾವು ಶುಗರ್ ಪೇಷಂಟ್ ಮಾತ್ರೆ ನುಂಗಿದ್ವಿ, ನಮಗೆ ತಲೆ ಸುತ್ತೈತೆ, ಊಟ ತಂದು ಕೊಡ್ಲಿಲ್ಲ, ಎಲ್ಲ ತಂದು ಬಿಸಾಕ್ಬಿಟ್ಟವ್ರು. ದಿನ ತಂದು ಮಾಮೂಲಿ ಟೇಬಲ್ ಮೇಲೆ ಮಡಗ್ಬಿಟ್ಟು ಕೊಡೋರು ಸರ್. ಎತ್ಕೋ ಇವತ್ತು ಅಷ್ಟು ದೂರದಲ್ಲಿ ಮಡಗೋರೆ ಸರ್. ನಾವ್ ಏನ್ ಮಾಡ್ಬೇಕು ಸರ್? ಒಬ್ರು ಊಟ ಮಾಡ್ತಾ ಇಲ್ಲ, ನಾಯಿ ಬಿಸಾಕ್ತಂಗ್ ಬಿಸಾಕವ್ರೆ. ಈ ಅನ್ನ ತಿನ್ನಕ್ ಇಲ್ಲಿ ಗಂಟ ಬರ್ಬೇಕಾದ್ರೆ ನಮ್ಮ ಮನೇಲಿ ಚಿಕಿತ್ಸೆ ತಗೋ ಸರ್. ಯಾಕೆ ಸರ್ ಹಿಂಗ್ ಮಾಡ್ತಾ ಇದ್ರಿ ಸರ್?
ಸ್ನಾನಕ್ಕೂ ಬಿಸಿನೀರಿಲ್ಲ ಸರ್. ಈ ಮಾತ್ರೆ 12 ಮಾತ್ರೆ ನುಂಗ್ಬಿಟ್ಟು ಮನುಷ್ಯ ಏನ್ ಮಾಡ್ತಾನೆ ಸರ್?
ಮಾತ್ರ ಟ್ಯಾಬ್ಲೆಟ್ ಏನು ಕೊಡ್ತಾ ಇದಾರೆ? ಕೊಡ್ತಾ ಇಲ್ಲ ನೀರು.
ಈಗ ಚೌಟ್ರಿನಲ್ಲಿ ತಗೊಬಂದು ಅನ್ನ ಬಾಳೆ ಎಲೆ ತಗೋ ಬಿಸಾಕ್ತಾರಲ್ಲ, ಹಂಗೆ ಅನ್ನನ ಸುರಿದ್ಬಿಟ್ಟು ಹೋಗ್ಬಿಟ್ರೆ ಸರ್, ಅನ್ನಕ್ಕೆ ಬೆಲೆ ಇಲ್ವೇ ಸರ್?
ನೆನ್ನೆ ಬಂದು ಟ್ಯಾಬ್ಲೆಟ್ನ ಕೊಟ್ಟಿಲ್ಲ, ಏನ್ ಮಾಡ್ತಾರೆ?
ಡಾಕ್ಟ್ರು ಬರ್ತಾರೆ ಅಂದ್ಬಿಟ್ಟು ಬರೀ ಚೆಕ್ ಬೆಳಿಗ್ಗೆ ಒಂದು ಚೆಕ್ ಮಾಡ್ಕೊಂಡು
ಬೆಳಗ್ಗೆಯಿಂದ ಒಬ್ರು ಅಧಿಕಾರಿಗಳು ಬಂದಿಲ್ಲ.
ಬೆಳಗ್ಗೆ ನೋಡಿ ಈಗ ಎಲ್ಲ ಬರ್ತಾರೆ ಅನ್ಬಿಟ್ಟು ನೋಡಿ ಎಲ್ಲ ಬಂದಿದ್ದಾರೆ ನೋಡಿ.
ಹೊರಟವ್ರು ಸರ್. ಒಂದ್ ಮಾತ್ರೆ ಕೊಟ್ಟಿಲ್ಲ, ತಲೆನೋವು ಎಷ್ಟರಿಗಾರು
ಈಗ ಇಡಿ ಇಡಿ ಇಡಿ
ನೋಡಿ ಇವಾಗ
ಇವಾಗ ಬಂದಾರ ಸರ್.
ನೋಡಿ, ಎಲ್ಲ ಈಗ ಬಂದಿದ್ದಾರೆ ನೋಡಿ.
ಬಂದವರು ಮೇಡಮ್ ಅವರು.
ಈಗ ನೋಡಿ ಅಲ್ಲಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ.
ಮೇಡಮ್ ಅವರು
ಈಗ ನೋಡಿ ಇವಾಗ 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 ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಈಗ ಸದ್ಯದಲ್ಲೇ ಎಲ್ಲ ಇನ್ಫಾರ್ಮ್ ಮಾಡೋದ್ಮೇಲೆ ಮಾಡ್ತಾ ಇದ್ದಾರೆ ನೋಡಿ.
ಗುಡ್ಡೆಗಳೆಲ್ಲ ತೋರ್ಸಿ,
ಬೇಕಾದ್ರೆ ಈಗ ಇವ್ರಿಗೆ ಯಾವುದೇ ರೀತಿ ಟಾನಿಕ್ ಕೊಟ್ಟಿದ್ದಾರೆ ನಿಮ್ಗೆ?
ಏನು ಕೊಟ್ಟಿಲ್ಲ ವೈನ್ಗೆ.
ಆ ಮಾತುಗಳು ದೋರ ನುಂಗಿ ಅಂತ ಹೇಳ್ತಾರೆ. ಏನ್ ಮಾಡ್ತಾರೆ ಪಾಪ ಇವರು?
ಏನ್ ಮಾಡ್ತಾರೆ ಸರ್?
ಇವರು ಶುಗರ್ ಪೇಷಂಟ್, ಇವರು ಊಟನೇ ಮಾಡಿಲ್ಲ ಬೆಳಗ್ಗೆಯಿಂದ. ಏನ್ ಮಾಡ್ತಾರೆ ಇವರು?
ಮಾತೆ ನುಂಗ್ಬಿಟ್ಟು ಆಲೆಟ ನಾವ್ ಹಂಗೆ ಇದೀವಿ.
ಪಾಪ ಇವರು ಬರ್ತಾರೆ ಬೆಳಗ್ಗೆಯಿಂದ. ಬೆಳಗ್ಗೆಯಿಂದ ಇವ್ರು ಊಟ ಮಾಡೋದಿತ್ತು. ಇವರು ಊಟ ಯಾಕೆ ಮಾಡಿಲ್ಲ ಹೇಳಿ? ಕೊನೆ ಪಕ್ಷ ಅವ್ರ ಮಗ ಬರ್ಬೋದು, ಇವ್ರ ತಾಯಿ ಬರ್ಬೋದು, ಇವ್ರ ಮಕ್ಳು ಯಾರು ಬರ್ಬೋದು, ಯಾರು ಬರ್ಬೋದು.
ಈಗ ಎಲ್ರು ಹೊಡ್ತಾ ಈ ಬ್ಯಾಗ್ ತಗೋ ಹೊಡ್ದೆ ಎಲ್ಲ ಇದಾಗಿ ವಿಡಿಯೋ ಮಾಡ್ಬಿಟ್ಟು ನಡೀರಿ.
ಅದಕ್ಕೆ ಮುಂದಕ್ಕೆ ನಮ್ಗಾಗುವಂತ ಸಮಸ್ಯೆ ಮುಂದಕ್ಕೆ ಯಾರಿಗೂ ಆಗ್ಬಾರ್ದು.
ಯಾದಗಿರಿಯಲ್ಲಿ ಪೌರಾಯುಕ್ತರಿಂದ ರನ್ನಿಂಗ್, ಬಟ್ಟೆ ಖರೀದಿ ಮಾಡಿ ಪರಾರಿ ಆಗ್ತಿದ್ದವರ ಮೇಲೆ ರೇಡ್ ಮಾಡಲಾಗಿದೆ. ಬ್ಯಾಗ್ ಸಮೇತ ಪರಾರಿಯಾದಂಥ ಗ್ರಾಹಕರ ಹಿಂದೆ ಓಡಿದ್ದಾರೆ ಪೌರಾಯುಕ್ತರು. ಅವರನ್ನ ಹಿಡಿಲಿಕ್ಕೋಸ್ಕರ, ಗ್ರಾಹಕರನ್ನ ಹಿಡಿಲಿಕ್ಕೆ ಸಿನಿಮಾ ಶೈಲಿಯಲ್ಲಿ ರನ್ನಿಂಗ್ ಮಾಡಿದ್ದಾರೆ ಪೌರಾಯುಕ್ತ BT Nayak. Super running story ಇದು. ಬಟ್ಟೆ ಅಂಗಡಿಗಳನ್ನ ಸೀಸ್ ಮಾಡಿ ಗ್ರಾಹಕರನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಅಲ್ಲಿ ಬಟ್ಟೆ ಅಂಗಡಿಗಳು ಓಪನ್ ಆಗಿರೋದಕ್ಕೆ ಅಲ್ವಾ ಗ್ರಾಹಕರು ಬಂದಿರೋದು. ಗ್ರಾಹಕರದ್ದೇನು ತಪ್ಪಿಲ್ಲ ಅದರಲ್ಲಿ, ಆದ್ರೆ ಅವರನ್ನು ಕೂಡ ಹಿಡಿದಿದ್ದಾರೆ. ಆ ಬಟ್ಟೆ ಅಂಗಡಿಗಳನ್ನ ಸೀಸ್ ಮಾಡಬೇಕಾಗಿತ್ತು, ಆ ಕೆಲಸ ಮಾಡಿದ್ದಾರೆ. ಲಾಕ್ಡೌನ್ ನಿಯಮ ಉಲ್ಲಂಘನೆ ಮಾಡಿ ನಗರದಲ್ಲಿ ಕದ್ದು ಮುಚ್ಚಿ ಬಟ್ಟೆ ವ್ಯಾಪಾರವನ್ನ ಮಾಡಲಾಗ್ತಾ ಇತ್ತು. ಕದ್ದು ಮುಚ್ಚಿ ವ್ಯಾಪಾರ ಮಾಡುವ ಬಗ್ಗೆ ಮಾಹಿತಿಯನ್ನ ಪಡೆದು ಪೌರಾಯುಕ್ತ ಅಲ್ಲಿಗೆ ದಾಳಿಯನ್ನ ಮಾಡಿದ್ದಾರೆ. ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಆ ಪೌರಾಯುಕ್ತರೇ ದಾಳಿ ಮಾಡಿದ್ದಾರೆ, ರನ್ ಮಾಡಿ ಆ ಬಟ್ಟೆಯನ್ನ ಖರೀದಿ ಮಾಡಿದಂಥ ಗ್ರಾಹಕನನ್ನ ಹಿಡಿದಿದ್ದಾರೆ ಅನ್ನೋದನ್ನ ನೋಡ್ಬೋದು ನೀವು.
ಟವಲ್ ತೊಗೊಂಡಿವಿ ಈಗ ಹುಡುಗರಿಗೆ ಎರಡು ಪ್ಯಾಂಟ್ ತೊಗೊಂಡಿವಿ ಹುಡುಗರಿಗೆ.
ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗಪ್ಪ ಮಾಲಿ ಪಾಟೀಲ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗಪ್ಪ, ಎಷ್ಟು ದಿನಗಳಿಂದ ಓಪನ್ ಇದೆ? ಇವತ್ತೇ ಓಪನ್ ಮಾಡಿದ್ದ ಅಥವಾ ಪ್ರತಿದಿನನೂ ಓಪನ್ ಮಾಡ್ತಾನೆ ಇದ್ದಾರ ಅಂಗಡಿನ ಅಲ್ಲಿ?
ಪ್ರತಿ ಇದು ಏನು ರಾಜ್ಯ ಸರ್ಕಾರ ಏನು ಲಾಕ್ಡೌನ್ ಕಟ್ಟುನಿಟ್ಟಾಗಿ ಲಾಕ್ಡೌನ್ ಜಾರಿಗೆ ಮಾಡಿತ್ತು. ಲಾಕ್ಡೌನ್ ಜಾರಿಗೆ ಮಾಡಿದ ನಂತರ ಕೂಡ ಯಾದಗಿರಿ ನಗರದಲ್ಲಿ ಬಟ್ಟೆ ವ್ಯಾಪಾರಿಗಳು ಏನು ಲಾಕ್ಡೌನ್ ನಿಯಮ ಪಾಲನೆ ಮಾಡ್ತಾ ಇಲ್ಲ, ಬಟ್ಟೆ ಅಂಗಡಿಗಳು ಓಪನ್ ಮಾಡಿ ವ್ಯಾಪಾರ ಮಾಡುವಂತಿಲ್ಲ. ಆದ್ರೆ ರಾಜ್ಯ ಸರ್ಕಾರ ಕಟ್ಟುನಿಟ್ಟಾಗಿ ಜಾರಿಗೆ ತಂದ್ರು ಕೂಡ ಜಿಲ್ಲಾಡಳಿತ ಕೂಡ ಇಲ್ಲಿ ಕಟ್ಟುನಿಟ್ಟಿನ ಆದೇಶ ಕೂಡ ಮಾಡಿದೆ. ಇಷ್ಟೆಲ್ಲ ನಿಯಮವನ್ನು ಮೀರಿ ಯಾದಗಿರಿ ನಗರದಲ್ಲಿ ಬಟ್ಟೆ ವ್ಯಾಪಾರಿಗಳು ಕದ್ದು ಮುಚ್ಚಿ ಬಟ್ಟೆ ಕೂಡ ವ್ಯಾಪಾರ ಮಾಡ್ತಾ ಇದ್ದಾರೆ. ಇದನ್ನು ಕಂಡಂತ ನಗರಸಭೆ ಅಧಿಕಾರಿಗಳು ಖುದ್ದು ಏನು ಬಟ್ಟೆ ಅಂಗಡಿ ವ್ಯಾಪಾರ ಏನ್ ಮಾಡೋದನ್ನ ಅರಿತು ಖುದ್ದು ದಾಳಿ ಮಾಡಿ ಬಟ್ಟೆ ಅಂಗಡಿಗಳನ್ನು ಕೂಡ ಜಪ್ತಿ, ಬಟ್ಟೆ ಅಂಗಡಿ ಸೀಸ್ ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ಪ್ರಮುಖವಾಗಿ ಯಾರು ಗ್ರಾಹಕರು ಬಟ್ಟೆ ಖರೀದಿ ಮಾಡಿ ಏನು ಓಡ್ ಹೋಗ್ತಾ ಇದ್ರು ಅಂತವರನ್ನು ಕೂಡ ಏನು ವಶಕ್ಕೆ ಕೂಡ ಪಡೆದಿದ್ದಾರೆ ಪೃಥ್ವಿ.
ಅಲ್ಲ, ಈಗ ಗ್ರಾಹಕರು ಹೆಂಗ್ ಬಂದ್ರು? ಬಟ್ಟೆ ಅಂಗಡಿಗಳೆಲ್ಲ ರಾಜ್ಯದಾದ್ಯಂತ ಓಪನ್ ಇಲ್ಲ ಅಂತ ಗೊತ್ತಿದ್ರು ಕೂಡ ಹೇಗ್ ಬಂದ್ರು? ಅಂದ್ರೆ ಪರ್ಟಿಕ್ಯುಲರ್ಲಿ ಆ ಅಂಗಡಿಯವ್ರಿಗೆ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ಓಪನ್ ಇರುತ್ತೆ ಬನ್ನಿ ಅಂತ ಹೇಳಿರೋ ಕಾರಣಕ್ಕೆ ಬಂದಿರ್ಬೇಕೇನೋ.
ಹೌದು ಪೃಥ್ವಿ, ಇದು ಬಟ್ಟೆ ಅಂಗಡಿ ಕದ್ದು ಮುಚ್ಚಿ ಏನೋ ಹೊರಗಡೆ ಶಟರ್ ಲಾಕ್ ಮಾಡ್ಕೊಂಡು ಒಳಗಡೆ ಬಟ್ಟೆ ವ್ಯಾಪಾರ ಮಾಡ್ತಾರೆ. ಮತ್ತು ಹಿಂಬಾಗಿಲ ಮೂಲಕ ಏನಂತಂದ್ರೆ ಅವರು ಬಟ್ಟೆಯನ್ನು ಖರೀದಿ ಮಾಡಲು ಬಂದ ಗ್ರಾಹಕರಿಗೆ ವಾಪಸ್ ಕಳಿಸ್ತಾರೆ. ಅದೇ ರೀತಿಯಾಗಿ ಅಂಗಡಿ ಮತ್ತು ಅದೇ ರೀತಿಯಾಗಿ ಯಾದಗಿರಿಯ ಗಾಂಧಿ ವೃತ್ತದಲ್ಲಿ ಮನೆಗಳಲ್ಲಿ ಕೂಡ ಬಟ್ಟೆ ವ್ಯಾಪಾರಸ್ಥರು ಕದ್ದು ಮುಚ್ಚಿ ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದಾರೆ. ಇದು ಏನಂತಂದ್ರೆ ಗ್ರಾಹಕರಿಗೆ ಖುದ್ದು ಅವರು ಗ್ರಾಹಕರು ಕೂಡ ಬಟ್ಟೆ ಅಂಗಡಿ ಮಾಲೀಕರ ಜೊತೆ ಸಂಪರ್ಕ ಸಾಧಿಸ್ತಾರೆ.
ಈಗ ಬಂದಿದ್ರಲ್ಲ ಗ್ರಾಹಕರು, ಅವರನ್ನ ಪೌರಾಯುಕ್ತರು ವಶಕ್ಕೆ ಪಡೆದಿದ್ದಾರಲ್ಲ, ಏನ್ ಮನೇಲಿ ಏನಾದ್ರು ಫಂಕ್ಷನ್ ಇದ್ದಿದ್ದ ಕಾರಣಕ್ಕೋಸ್ಕರ ಖರೀದಿಗೆ ಬಂದಿದ್ರಂತ ಅಥವಾ ಇಲ್ಲ ಬಟ್ಟೆ ಬೇಕಾಗೇ ಇತ್ತು ಅನ್ನೋ ಕಾರಣಕ್ಕೋಸ್ಕರ ತಗೊಂಡಿರೋದಂತ?
ಹೀಗಾಗಿ ಬಟ್ಟೆ ಅಂಗಡಿ ವ್ಯಾಪಾರ ಪೃಥ್ವಿ, ಏನು ಈಗಲೇ ಇದು ಯಾದಗಿರಿ ಜಿಲ್ಲೆಯಾದಂತ ಇನ್ನು ಜಿಲ್ಲಾಡಳಿತ ಏನೋ ಮದುವೆ ಹಾಗೂ ಸಭೆ ಸಮಾರಂಭಗಳಿಗೆ ನಿಷೇಧ ಮಾಡಿದ್ರು ಕೂಡ ಯಾದಗಿರಿ ನಗರದಲ್ಲಿ ಏನು ಯಾದಗಿರಿ ಜಿಲ್ಲೆಯಾದಂತ ಇನ್ನೂ ಕೋವಿಡ್ ನಿಯಮವನ್ನು ಉಲ್ಲಂಘನೆ ಮಾಡಿ ಮದುವೆ ಕಾರ್ಯಕ್ರಮಗಳು ಕೂಡ ನಡೀತಾ ಇದ್ದಾವೆ. ಹೀಗಾಗಿ ಮದುವೆ ಕಾರ್ಯಕ್ರಮ ಮತ್ತು ಇನ್ನಿತರ ಸಭೆ ಸಮಾರಂಭಗಳಿಗೆ ಜನರು ಬಟ್ಟೆ ಖರೀದಿ ಮಾಡಲು ಇಲ್ಲಿ ಕದ್ದು ಮುಚ್ಚಿ ಆಗಮಿಸಿ ಯಾದಗಿರಿ ನಗರಕ್ಕೆ ಆಗಮಿಸಿ ಬಟ್ಟೆ ಖರೀದಿ ಮಾಡ್ತಾ ಇದ್ದಾರೆ Prithvi.
Okay, thank you Nagappa Mali Patil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.